shocking news ಕೊಟ್ಟ Gautam Gambhir, Team ಇಂಡಿಯಾಕ್ಕೆ ಆಘಾತ. ಶುಕ್ರವಾರ ಆರಂಭವಾಗಲಿರುವ ಆಸ್ಟ್ರೇಲಿಯಾ ವಿರುದ್ಧದ ಐದನೇ ಹಾಗೂ ಅಂತಿಮ ಟೆಸ್ಟ್ ಪಂದ್ಯಕ್ಕೂ ಮುನ್ನ Team India coach shocking news ನೀಡಿದ್ದಾರೆ. ಭಾರತದ ವೇಗಿ Akash Deep ಗುರುವಾರ ಹೊರಗುಳಿಯಲಿದ್ದಾರೆ. 11ರ ಬಳಗದಲ್ಲಿ ಆಡುತ್ತಿಲ್ಲ. ಆಕಾಶ್ ಇದುವರೆಗೆ ಬ್ರಿಸ್ಬೇನ್ ಮತ್ತು ಮೆಲ್ಬೋರ್ನ್ನಲ್ಲಿ ನಡೆದ 8 ಟೆಸ್ಟ್ಗಳಿಂದ 5 ವಿಕೆಟ್ ಪಡೆದಿದ್ದರು. 2 ಪಂದ್ಯಗಳಲ್ಲಿ ಅವರ ಬೌಲಿಂಗ್ನಲ್ಲಿ ಅನೇಕ ಕ್ಯಾಚ್ಗಳು ಕೈಬಿಡಲ್ಪಟ್ಟಿದ್ದರಿಂದ ಅವರು ಹೆಚ್ಚಿನ ವಿಕೆಟ್ ಪಡೆಯಲು ಸಾಧ್ಯವಾಗಿರಲಿಲ್ಲ. ಸಿಡ್ನಿಯಲ್ಲಿ ನಡೆದ ಪಂದ್ಯ ಪೂರ್ವ ಪತ್ರಿಕಾಗೋಷ್ಠಿಯಲ್ಲಿ ಭಾರತ ತಂಡದ ಕೋಚ್ Gautam Gambhir ಮಾತನಾಡಿ, Akash Deep ಬೆನ್ನೋವಿನಿಂದ ಬಳಲುತ್ತಿದ್ದು ಆಡುತ್ತಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. 28ರ ಹರೆಯದ ಬಲಗೈ ವೇಗಿ 2 ಟೆಸ್ಟ್ ಪಂದ್ಯಗಳಲ್ಲಿ ಒಟ್ಟು 87.5 ಓವರ್ಗಳನ್ನು ಬಾಲ್ ಮಾಡಿದ್ದರು. ಕಠಿಣ ಆಸ್ಟ್ರೇಲಿಯನ್ ಮೈದಾನಗಳು ವೇಗಿಗಳಿಗೆ ಮೊಣಕಾಲು, ಪಾದದ ಮತ್ತು ಬೆನ್ನಿನ ಸಮಸ್ಯೆ ಉಂಟು ಮಾಡಬಹುದು. ಆಕಾಶ್ ಬದಲಿಗೆ Harshit Rana ಅಥವಾ Prasidh Krishna 11ರೊಳಗೆ ಬರಬಹುದು. 5 ಪಂದ್ಯಗಳಲ್ಲಿ ಸರಣಿಯಲ್ಲಿ ಭಾರತ 1-2 ಹಿನ್ನಡೆಯಲ್ಲಿದೆ ಮತ್ತು Border-Gavaskar Trophy ಯನ್ನು ಉಳಿಸಿಕೊಳ್ಳಲು ಐದನೇ ಮತ್ತು ಅಂತಿಮ ಪಂದ್ಯವನ್ನು ಗೆಲ್ಲಬೇಕಾಗಿದೆ. ಹಿಟ್ಮ್ಯಾನ್ Rohit Sharma ಕಣಕ್ಕಿಳಿಯುತ್ತಾರೋ ಇಲ್ಲವೋ ಈ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. Team India coach Gautam ಗಂಭೀರ್ಗೆ ಪ್ರಶ್ನಿಸಿದರೆ ಸರಿಯಾದ ಉತ್ತರ ನೀಡದೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಈ ಪ್ರಶ್ನೆ ಗರಿಗೆದರುವಂತೆ ಮಾಡಿದೆ. ಆಸ್ಟ್ರೇಲಿಯಾ ವಿರುದ್ಧದ ಸಿಡ್ನಿ ಟೆಸ್ಟ್ನಲ್ಲಿ ನಾಯಕ Rohit Sharma ಆಡುವ ಬಗ್ಗೆ ಪ್ರಶ್ನಿಸಿದಾಗ ಭಾರತ ತಂಡದ ಕೋಚ್ Gautam Gambhir ಅವರು ಉತ್ತರಿಸಿಲ್ಲ. ಈ ಮೂಲಕ Team India ನಾಯಕ ಹಾಗೂ ಕೋಚ್ ನಡುವೆ ಉತ್ತಮ ಬಾಂಧವ್ಯ ಇಲ್ಲ ಎಂಬ ಅನುಮಾನ ಮೂಡುವಂತೆ ಮಾಡಿದೆ.